ನಮಗೆಲ್ಲರಿಗೂ ತಿಳಿದಿರುವಂತೆ ಬಹುಶಃ 9 ತಿಂಗಳಿಂದ ಕರ್ನಾಟಕದಾದ್ಯಂತ, ಮುಂಬೈ, ಕೇರಳದ ಅನೇಕ ಕಡೆಗಳಲ್ಲಿ ಕೋಟ್ಯಾಂತರ ಜನರು ಸೇರುವುದರ ಮುಖಾಂತರ ಒಂದು ಅತಿ ದೊಡ್ಡ ಕೂಗು. ಬಹುಶಃ ಬೇರೆ ಬೇರೆ ರೀತಿಯ ಚಳವಳಿಗಳು ನಡೆದಿದೆ, ಆದರೆ ಇದೊಂದು ರೀತಿ, ಇದೊಂದು ದಂತಕತೆ, ಒಂದು ಇತಿಹಾಸದ ಪುಟವನ್ನು ಸೇರುವಂತಹ ಒಂದು ವಿಶೇಷವಾದ ಅಭಿಯಾನ, ಆಂದೋಲನ ಮತ್ತು ಚಳವಳಿಯಾಗಿದೆ. ಯಾಕಂತ ಹೇಳಿದ್ರೆ, ಆರೋಪಿಗಳ ಪತ್ತೆಗಾಗಿ ಅತ್ಯಾಚಾರ ಅನಾಚಾರದಂತ ಸತ್ಯನಾಪುರ ಅಂತ ಕರಿತೇವೆ ನಮ್ಮ ತುಳುನಾಡಿನ ಸತ್ಯನಾಪುರ, ಸತ್ಯ ಇದ್ದ ಜಾಗ ಇದು, ಪ್ರಾಮಾಣಿಕರ ನಾಡು. ಈ ಜಾಗದಲ್ಲೇ ಇವತ್ತು ಒಂದು ಧರ್ಮದ ಹೆಸರಿನಲ್ಲಿ, ಒಂದು ಕ್ಷೇತ್ರದ ಹೆಸರಿನಲ್ಲಿ ಯಾರು ಆಶೀರ್ವಾದ ಮಾಡಬೇಕಿತ್ತ, ಎಲ್ಲಿ ಅನ್ನಪ್ರಸಾದ ಕೊಡುವ ಜಾಗದಲ್ಲಿ ವಿಷಪ್ರಾಶನ ನಡೀತಾ ಇದೆ, ಆಶೀರ್ವಾದ ಜಾಗದಲ್ಲಿ ಅವಾಚ್ಯ ಶಬ್ದಗಳು ಬರ್ತಾ ಇದೆ, ಜೀವ ರಕ್ಷಣೆಗೆ ಬಂದವನ ಜೀವವನ್ನೇ ತೆಗಿತಾರೆ, ಸಂತಾನಕ್ಕೋಸ್ಕರ ಬಂದಂತಹ ಸ್ತ್ರೀಯನ್ನು ಸಂತಾನ ಹರಣ, ಸ್ತ್ರೀಯರನ್ನ ನಾಶವೇ ಮಾಡ್ತಾರೆ. ಹಾಗಾದ್ರೆ ಇಂತಹ ಒಂದು ಕ್ಷೇತ್ರ ಬಹುಶಃ ಜಗತ್ತಿನ ಭೂಪಟದಲ್ಲಿ ಎಲ್ಲಿಯೂ ಇರ್ಲಿಕ್ಕಿಲ್ಲ. ಇಂತಹ ಒಂದು ದೇವರ ಹೆಸರಿನಲ್ಲಿ ಆಗುವಂತಹ ಅತ್ಯಾಚಾರ ಅನಾಚಾರಗಳು. ಇದಕ್ಕೆ ಕೊನೆಗೆ ನಮ್ಗೆ ಗೊತ್ತಿದೆ, ನೂರಾರು ವರ್ಷಗಳಿಂದ ನಡೆದಂತಹ ಘಟನೆಗೆ ಮಹೇಶ್ ಶೆಟ್ಟಿ ತಿಮರೋಡಿಯವರ ನೇತೃತ್ವದಲ್ಲಿ ಆದಂತಹ ಕಳೆದ 11 ವರ್ಷಗಳಿಂದ ಎಲ್ಲ ಅತ್ಯಾಚಾರ ಅನಾಚಾರಗಳೆಲ್ಲವೂ ಕೊನೆಯಾಗಿ ಆ ಭಾಗದ ಜನರಲ್ಲಿ ಒಂದು ರೀತಿಯ ಮುಖದಲ್ಲಿ ಮಂದಹಾಸ ಮೂಡ್ತಾ ಇದೆ. ಅಂದ್ರೆ ನಂತರದ ದಿನಗಳಲ್ಲಿ ಯಾವುದೇ ಅಂತ ಅಹಿತಕರ ಘಟನೆಗಳು ನಡೆದು ಬಂದಿಲ್ಲ. ನಮಗೆ ಗೊತ್ತಿದೆ, ಸಾಧಾರಣ ನೇತ್ರಾವತಿ ತಟದಲ್ಲಿ 100, 112ಕ್ಕೂ ಮಿಕ್ಕಿ, ಧರ್ಮಸ್ಥಳ ಗ್ರಾಮದಲ್ಲಿ 400ಕ್ಕೂ ಮಿಕ್ಕಿ, ಇದೆಲ್ಲವೂ ದಾಖಲೆ ಇದ್ದದ್ದು. ದಾಖಲೆ ಇಲ್ಲದೆ ಸಾವಿರಾರು ನಮಗೆಲ್ಲ ನಡೆದ್ರು ಆ ಜಾಗದಲ್ಲಿ ಆರೋಪಿಗಳು ಸಿಗ್ತಾ ಇಲ್ಲ. ನೋಡಿ, ಮೊನ್ನೆ ಮೊನ್ನೆ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆದಂತ ವ್ಯಕ್ತಿಯನ್ನು ಸಮೇತ ಒಂದು ಇಷ್ಟೇ ಸಮಯದಲ್ಲಿ ಹಿಡಿದು ತಂದ್ರು. ಆದ್ರೆ ಈ ಜಾಗದಲ್ಲಿ ಆದಂತ ಸೌಜನ್ಯದ ಅತ್ಯಾಚಾರ ಇರ್ಬೋದು, ಆನೆ ಮಾವುತರ ಬರ್ಬರವಾದಂತ ಕೊಲೆ ಇರ್ಬೋದು, ವೇದಬಲ್ಲಿ ಇರ್ಬೋದು, ಇದೆಲ್ಲವೂ ಹಾಗಾದ್ರೆ ಆರೋಪಿಗಳೇ ಸಿಗ್ತಾ ಇಲ್ಲ ಅಂತಾದ್ರೆ ಇದರ ಪ್ರಭಾವ ಏನು, ಏನ್ ಕಾರಣ? ನಾವೇ ಗೆಲ್ಲಿಸಿದಂತ ರಾಜಕಾರಣಿಗಳು ಬಹುಶಃ ಇವತ್ತು ನ್ಯಾಯ ಕೊಡ್ಲಿಕ್ಕೆ ಒಂದೇ ಒಂದು ಸಭೆಯಲ್ಲಿ, ಇವತ್ತು ಬಹುಶಃ ಲೋಕಸಭೆ ಚುನಾವಣೆ ಆಗ್ತಾ ಇದೆ. ಆ ವ್ಯಕ್ತಿ, ನಾವು ಅವನನ್ನ ಆರೋಪಿ ಅಂದ್ರೆ ಈ ವ್ಯಕ್ತಿಯ ಪ್ರಭಾವದಿಂದಾಗಿ ಇಲ್ಲಿ ಆರೋಪಿಗಳು ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೇವೆ. ಆದ್ರೆ ಅದೇ ವ್ಯಕ್ತಿಯ ಕಾಲಿಡಿಲಿಕ್ಕೆ ಹೋಗಿದ್ದಾನೆ. ಅಲ್ಲಿ ಕಾಲಿಡಿಲಿಕ್ಕೆ ಹೋದಂತ ವ್ಯಕ್ತಿ ಬರುವಾಗ ಸೌಜನ್ಯನ ಮನೆಗೋ ಮಹೇಶಣ್ಣನ ಮನೆಗೋ ಒಂದು ಸಂಬಂಧದ ದೃಷ್ಟಿಯಲ್ಲಿಯೋ ಸಂಘ ಪರಿವಾರದ ಅನುಭವದ ಮೇಲೆಯೋ ಒಂದು ಪ್ರಾಯದ ಮೇಲೆಯೋ ಒಂದು ಮಾತಾಡಬಾರ್ದಂತೇನಿಲ್ಲ. ಹಾಗಾದ್ರೆ ಅಂತ ಒಂದು ಪಾಪಿಯ ಮನೆಗೆ ಹೋದ್ರೆ ನಮಗೆ ಮತ ಸಿಗ್ತದೆ. ಒಂದು ಅತ್ಯಾಚಾರ ಅನಾಚಾರ ನಡೆದ ಒಂದು ಕೊಲೆ ಸುಲಿಗೆಯ ವಿರುದ್ಧ ಮಾತಾಡಿದಂತ ಒಬ್ಬ ಹೋರಾಟಗಾರನಲ್ಲಿ ಮಾತಾಡಿದ್ರೆ ನನ್ನ ತೂಕ ಕಡಿಮೆ ಆಗ್ತದೆ, ಮತ ಕಡಿಮೆ ಆಗ್ತದೆ ಅಂತ ತಿಳ್ಕೊಳ್ಳುವಂತ ಇಂಥ ಒಂದು ಆರೋಪದಿಂದ ನಾವು ಏನು ಅಭ್ಯರ್ಥಿಯಿಂದ ನಾವು ಏನನ್ನು ನಿರೀಕ್ಷೆ ಮಾಡಬಹುದು?
ಇಂತೆಲ್ಲ ಅನಾಚಾರ ಅತ್ಯಾಚಾರಗಳ ನಡೆದಕ್ಕೆ ಇದಕ್ಕೆ ಏನು ಉತ್ತರ? ಈ ಭಾಗದ ಸುಳ್ಯದ ಭಾಗದ ಜನರಲ್ಲಿ ಕೈ ಮುಗಿದು ನಾನು ಯಾಚಿಸ್ತಾ ಇದ್ದೇನೆ. ರಾಮೇಗೌಡರ, ಕೆದಂಬಾಡಿ ರಾಮೇಗೌಡರ ತ್ಯಾಗ ನಮಗೆ ಗೊತ್ತಿದೆ. ಬಹುಶಃ ಅಂತ ಒಂದು ಕೆದಂಬಾಡಿ ರಾಮೇಗೌಡರು ಬಲಿದಾನ ಆಗುವುದರ ಮುಖಾಂತರ ಮೊಟ್ಟ ಮೊದಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಈ ಒಂದು 16 ದಿನಗಳ ಸ್ವಾತಂತ್ರ್ಯವನ್ನ ತುಳುನಾಡಿನ ಬ್ರಿಟಿಷರಿಂದ ಮುಕ್ತಗೊಳಿಸಿದಂತ ನಮ್ಮ ಕೆದಂಬಾಡಿ ರಾಮೇಗೌಡರ ನೇತೃತ್ವ. ಆ ಜಾಗದಲ್ಲಿ ಆ ಕಾಲದಲ್ಲಿ 1830ರ ಆಸುಪಾಸಿನ ಈ ಒಂದು ಹೋರಾಟವನ್ನ ಗಾಂಧೀಜಿ ಮತ್ತೆ ಮುಂದುವರಿಸಲಿಕ್ಕೆ ಪ್ರೇರಣೆ ಆದದ್ದು ಕೆದಂಬಾಡಿ ರಾಮೇಗೌಡರ ಈ ಒಂದು ಅವರ ಅಹಿಂಸೆಗೆ ಹೋಗಲು, ಅಹಿಂಸಾ ಕ್ರಮವನ್ನ ಹಿಂಸೆ ಮಾಡದೆ ಸ್ವಾತಂತ್ರ್ಯ ಪಡಿಬೇಕಂತ ಒಂದು ಪ್ರೇರಣೆ ಆದದ್ದು ಸಹ ಕೆದಂಬಾಡಿ ರಾಮೇಗೌಡರ ಹೋರಾಟದಿಂದ. ನಂತರದ ದಿನ ಕರ ನಿರಾಕರಣೆಗೂ ಅವರಿಗೆ ಪ್ರೇರಣೆ ಆದದ್ದು ಈ ಸುಳ್ಯದಿಂದಲೇ ಅಂತೆ. ಆಗಿರುವಾಗ ಅಷ್ಟು ಮಾತ್ರ ಅಲ್ಲ, ಸುಳ್ಯದ ಜನರು ವಿದ್ಯಾವಂತರು, ಪ್ರಬುದ್ಧರು, ಪ್ರಗತಿಪರ ಕೃಷಿಕರು, ಸ್ವಾಭಿಮಾನಿ ಜನರು. ಈ ಭಾಗದ ಜನಗಳು ಒಂದು ವಿಶೇಷವಾದಂತ ಇವತ್ತು ಯಾರು ಮಂಗಳೂರು ಲೋಕಸಭಾ ಕ್ಷೇತ್ರದಿಂದ ಗೆದ್ದು ಹೋಗಿದ್ದಾರ, ಇವರೆಲ್ಲರನ್ನು ನಿರ್ಣಾಯಕ ಮತದಿಂದ, ಅತ್ಯಧಿಕ ಮತದಿಂದ ಗೆಲ್ಲಿಸಿದಂತ ಜಾಗ ಇದ್ರೆ ಪುತ್ತೂರು ಮತ್ತು ಸುಳ್ಯದ ಭಾಗದವರು ಕಲಿಸಿಕೊಟ್ಟದ್ದು ನೆನಪಿಡಿ. ಈ ಭಾಗದಲ್ಲಿ ನಿಮ್ಮನ್ನು ನಾವು ಯಾಚಿಸ್ತಾ ಇದ್ದೇವೆ. ನಾವು ಕೇಳುವಂತದ್ದಿಷ್ಟೇ, ನಮ್ಮ ಹೋರಾಟ ಯಾರನ್ನು ಮೇಲಕ್ಕೆ ಸೋಲಿಸುವುದು ಗೆಲ್ಲಿಸುವುದು ನಮ್ಮ ಉದ್ದೇಶ ಅಲ್ಲ. ಬಿಜೆಪಿ ಮತ್ತೆ ಕಾಂಗ್ರೆಸ್ ಎರಡನ್ನು ಎಲ್ಲಾ ಪಕ್ಷಗಳು ಸಮಾನಾಂತರವಾಗಿ ದೂರ ಇಟ್ಟವರು ನಾವು. ನಾವು ಯಾರ ಮೇಲೆ ದ್ವೇಷ ಸಂಘರ್ಷವನ್ನು ಸಾಧಿಸಲಿಕ್ಕೋಸ್ಕರ ನೋಟ ಅಭಿಯಾನವನ್ನ ನಾವು ಮಾಡಲಿಲ್ಲ. ಈ ಕ್ಷಣದಲ್ಲಿ ನಮಗೆ ಯಾರಾದ್ರೂ ಒಬ್ರು ಕೇಳುವವರು ಬೇಕು. ಬಹುಶಃ ಈಗ ಒಬ್ಬ ಪತ್ರಕರ್ತ ಪ್ರಶ್ನೆ ಮಾಡಿದ್ರು, ಮೋದಿ ಅವರಿಗೆ ಈ ವಿಚಾರ ಗೊತ್ತುಂಟಾ ಇಲ್ಲ? ಎಲ್ಲವೂ ಗೊತ್ತಿದೆ ಅವರಿಗೆ. ಯಾಕೆ ಗೊತ್ತಿದೆ ಅಂದ್ರೆ ಅವರ ಮನ್ ಕಿ ಬಾತ್ ಯಶಸ್ವಿಯಾಗಿದೆ. ಅವರು ನೋಡಿ, ಮಂಗಳೂರಿನಲ್ಲಿ ಯಾವ ಕಡೆ 10 ರೂಪಾಯಿಯ ಚಹಾ ಸಿಗ್ತದೆ, ಯಾವ ಮನೆ ಯಾವ ಬಾತ್ರೂಮ್ ಅಲ್ಲಿ ಟಾಯ್ಲೆಟ್ ಅಲ್ಲಿ ಬಾಗಿಲಿಲ್ಲ, ಯಾವ ಮನೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇಲ್ಲ, ಯಾವ ಶಾಲೆಯಲ್ಲಿ ಬಾಗಿಲಿಲ್ಲ, ಎಲ್ಲೆಲ್ಲಿ ಮಾರ್ಗಗಳಿಲ್ಲ, ಅತಿ ಸೂಕ್ಷ್ಮ ವಿಚಾರ. ಖುಷಿ ಇದೆ ನಮಗೂ ಅದನ್ನು ನೋಡುವಾಗ ಕೇಳುವಾಗ ಖುಷಿಯಾಗಿದೆ. ಒಂದು ಕೇಂದ್ರಾಡಳಿತ ನಮ್ಮ ಪ್ರಜೆಯ ಹತ್ತಿರ ಬರ್ತಾ ಇದೆ. ಡೆಲ್ಲಿ ಎಂಬುದು ಬಹಳ ದೂರ ಇತ್ತು, ಆದ್ರೆ ಡೆಲ್ಲಿ ಎಂಬುದು ಅಲ್ಲೊಂದು ಕೇಂದ್ರಾಡಳಿತ ನಮ್ಮ ಮನೆ ಅಂಗಳದಲ್ಲಿ ಇದೆ ಇರುವಷ್ಟು ಖುಷಿ ಇತ್ತು ನಮಗೆ. ಆದ್ರೆ ಇದನ್ನು ನಾವು ಅನೇಕ ಸಭೆಗಳಲ್ಲಿ ನಿಮಗೆ ಕೇಳಿರ್ಬೋದು. ನಾವು ಈ ಇಲ್ಲಿರುವಂತಹ ಮಾತನಾಡದ ರಾಜ್ಯಸಭಾ ಸದಸ್ಯ ಇದ್ದಾನೆ, ಈ ಡಮ್ಮಿ ರಾಜ್ಯಸಭಾ ಸದಸ್ಯನಿಗೂ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ. ಒಬ್ಬ ಧಾರ್ಮಿಕ ವ್ಯಕ್ತಿಯಾಗಿಯೂ ಅವರ ಹತ್ರ ಬೇಡಿಕೊಂಡಿದ್ದೇವೆ. ನೋಡಿ, ಇಂಥ ಜಾಗದಲ್ಲಿ 400ಕ್ಕಿಂತ ಒಂದು ಕ್ಷೇತ್ರದಲ್ಲಿ ಒಂದು ಗೋಮಟನ ಅಹಿಂಸೆಯ ಒಂದು ಪ್ರತೀಕ ಇದ್ದಂತ ಜಾಗ, ಪಂಚದೈವಗಳು ಆರಾಧನೆ ಪಡೆಯುವಂತ ಜಾಗ, ಮಂಜುನಾಥ ನಿತ್ಯ ಪೂಜೆ ಪಡೆಯುವಂತ ಜಾಗ, ಈ ನೇತ್ರಾವತಿ ಪವಿತ್ರ ತೀರ್ಥ ಗಂಗಾ ನದಿಗೆ ಸಮಾನಾದಂತಹ ತೀರ್ಥಕ್ಷೇತ್ರದ ಬುಡದಲ್ಲಿ ಇಂತಹ ಒಂದು ಘಟನೆಗಳು ಸಂಭವಿಸಬಾರದು. ಇದು ಯಾರು ನೀವು ಮಾಡಿದಿರಾ ಇಲ್ವೋ ಗೊತ್ತಿಲ್ಲ, ಯಾರು ಮಾಡಿದಾರಂತ ಗೊತ್ತಿಲ್ಲ. ಒಂದು ಕಡೆ ಈ ಆಡಳಿತ ಲಾ ಅಂಡ್ ಆರ್ಡರ್ ಕಾನೂನು ಸಮೇತ ನಿಷ್ಕ್ರಿಯ ಆಗಿದೆ. ಹಾಗಾದ್ರೆ ಇದೇ ರೀತಿ ಮುಂದುವರೆದ ಏನ್ ಮಾಡಬಹುದು? ಒಂದು ಧಾರ್ಮಿಕ ನಾಯಕರಾಗಿ ಅಣ್ಣಪ್ಪನ ನಡೆಯಲ್ಲಿ ಪ್ರಾರ್ಥಿಸಿ ಅಂತ ನಾವು ಕೇಳಿದ್ದೇವೆ.
ಅದಕ್ಕೂ ಉತ್ತರ ಇಲ್ಲ ಮನುಷ್ಯಂದು. 3-4 ಕಡೆ ನಾವು ಅನೇಕ ವೇದಿಕೆಯಲ್ಲಿ ಕೇಳಿದ್ದೆವು. ಕೊನೆಗೆ ನಾವು ಇನ್ನೊಂದು ಭಾಷೆಯನ್ನು ಉಪಯೋಗ ಮಾಡಿದೆವು. ಇಷ್ಟರವರೆಗೆ ನಿಮ್ಮನ್ನು ಧಾರ್ಮಿಕ ಭಾವನೆಯ ಚಿಂತನೆಯಲ್ಲಿ ನೋಡಿದ್ರೆ ಇನ್ನು ಮುಂದೆ ಒಬ್ಬ ರಾಜ್ಯಸಭಾ ಸದಸ್ಯನಾಗಿ ನಿಮ್ಮಲ್ಲಿ ಬೇಡಿಕೆ ಇಡ್ತೇವೆ, ಈ ಆರೋಪಿಗಳು ಯಾರು ಅಂತ ಹಿಡಿಯುವಲ್ಲಿ ಪ್ರಯತ್ನ ಮಾಡಿ ಮಾಡಿ ಅಂತ ಹೇಳಿದಾಗ ಅದಕ್ಕೂ ಉತ್ತರ ಇಲ್ಲ. ಜನತೆಗೆ ಕೇಳುವ ರೀತಿಯಲ್ಲಿ ಒಂದು ಏನಾದರೂ ಸಮಾಧಾನದ ವಿಚಾರವನ್ನ ಕೊಡಿ, ಹೋರಾಟಕ್ಕೊಂದು ತಾರ್ಕಿಕವಾದ ಅಂತ್ಯವನ್ನು ಕೊಡುವ ಅಂತ ಕೇಳಿದ್ರೆ ಅದಕ್ಕೂ ಉತ್ತರ ಇಲ್ಲ. ಇವತ್ತು ನೋಡಿ, ಅಲ್ಲಿ ಬರುವಂತ ಭಕ್ತರಿರ್ಬೋದು, ಹಾಕಿದಂತ ಕಾಣಿಕೆ ಹುಂಡಿಗಳಿರ್ಬೋದು, ಇದು ಎಲ್ಲವೂ ಎಲ್ಲವೂ ಯಾವ ರೀತಿ ದುರುಪಯೋಗ ಆಗ್ತಾ ಇದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಚಿಕ್ಕ ಪುಟ್ಟ ಬೇರೆ ಬೇರೆ ದೇವಸ್ಥಾನಗಳು ಎಲ್ಲವೂ ಮುಜರಾಯಿ ಇಲಾಖೆಯಲ್ಲಿದೆ. ಈ ಕ್ಷೇತ್ರ ಮುಜರಾಯಿ ಇಲಾಖೆ ಇಲ್ಲ, ಯಾಕೆ ಇಲ್ಲ? ಒಂದಾಗಿ ನಮ್ಮ ಇದ್ದದ್ದನ್ನು ತೆಗೀರಿ, ಇಲ್ಲ ಇದನ್ನು ಸೇರಿಸಿ. ನಾವು ಹೇಳುವಂತದ್ದೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ಇಂತಹ ಒಂದು ವಿಚಾರಗಳು ಬಂದ್ರೆ ಏನಾಗಬಹುದು, ಏನಾಗಬಹುದು? ಧಾರ್ಮಿಕ ನಂಬಿಕೆಗಳಲ್ಲಿ ಇರುವಂತ ಧರ್ಮವನ್ನು ಉಳಿಸುವಂತಹ ಪಕ್ಷಗಳೇ ಇದನ್ನು ಯಾಕೆ ಇವತ್ತು ಇದರ ಬಗ್ಗೆ ಮಾತಾಡ್ತಾ ಇಲ್ಲ? ಕಳೆದ 11 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದೆ, ಅದರ ಮುಂಚೆ ಕಾಂಗ್ರೆಸ್ ಅಧಿಕಾರದಲ್ಲಿತ್ತು. ಆ ಸಮಯದಲ್ಲೂ ವೇದವಲ್ಲಿ ಪದ್ಮಲತಲ ಘಟನೆ ನಡೆದಿದೆ. ನಾವು ಯಾಕೆ ಇದನ್ನು ಸಮಾನಾಂತರವಾಗಿ ದೂರ ಇಟ್ಟಿದೆ ಅಂತ ಹೇಳಿದ್ರೆ, ನಮಗೆ ಎರಡು ಪಕ್ಷಗಳ ಮೇಲೆ ನಂಬಿಕೆ ಇಲ್ಲ. ಎರಡು ಪಕ್ಷಗಳು ಇವರನ್ನ ಒಂದಲ್ಲ ಒಂದು ರೀತಿಯಲ್ಲಿ ಇವರಿಗೆ ಸಹಕಾರವನ್ನು ನೀಡಿ ಇದು ಇವರನ್ನು ಬೆಳೆಸಿದವರು. ನೆನಪಿಡಿ, ಪದ್ಮಭೂಷಣ್ ಇವರಿಗೆ, ಡಾಕ್ಟರೇಟ್ ಗಂಡ ಹೆಂಡತಿಗೆ ಇವರಿಗೆ, ರಾಜರ್ಷಿ ಇವರಿಗೆ, ಧರ್ಮಾಧಿಕಾರಿ ಇವರಿಗೆ, ಜಗತ್ತಿನಲ್ಲಿ ಏನೇನು ಪ್ರಶಸ್ತಿಗಳಿದೆ ಈ ಪಟ್ಟಗಳೆಲ್ಲವೂ ಈ ಗಂಡ ಹೆಂಡತಿಗ, ಈ ಒಂದು ಕುಟುಂಬಕ್ಕ. ಸಮಾಜದಲ್ಲಿ ಯಾರು ಯಾರು ಬೇರೆ ಪ್ರತಿಭೆಗಳು, ದಾನಿಗಳು, ಜ್ಞಾನಿಗಳು ಇಲ್ವೇ ಇಲ್ವೇ? ಎಲ್ಲವನ್ನು ಬೇಕಾದಾಗ ಹಣ ತಗೊಂಡು ಪ್ರಚಾರದ ದೃಷ್ಟಿಯಲ್ಲಿ ಮಾಡ್ಕೊಂಡು ಮಾಡ್ಕೊಂಡು ಬಂದವರು ಇವರು ಬಂದವರು. ನಾನು ಹೇಳಿದೆ ಸರ್ವಧರ್ಮ ಸಮ್ಮೇಳನ ಆಗಿದೆ ಅಲ್ಲ, ಬೇರೆ ಬೇರೆ ಸಾಮರಸ್ಯಕ್ಕೆ ಸಂಬಂಧಪಟ್ಟದ್ದಾಗಿದೆ. ಈ ಎಲ್ಲಿಯಾದರೂ ನಿಮಗೆ ನೋಡಿ, ಈ ಕುಟುಂಬ ಕುಟುಂಬ ಇದು ಇವತ್ತು ಬೇರೆ ಬೇರೆ ಹಲಾಲ್ ಇರ್ಬೋದು, ಇದು ವಿದ್ಯಾರ್ಥಿ ಸಂಘಟನೆ ಗಲಾಟೆಗಳಿರ್ಬೋದು, ಮತ್ತೆ ಬೇರೆ ಬೇರೆ ಏನೇ ಆಗ್ಲಿ ಹಿಂದೂ ಮುಸ್ಲಿಂ ಎಲ್ಲ ಸಂಭವಿಸಿದಾಗ ಈ ಕುಟುಂಬದಿಂದ ಈ ವ್ಯಕ್ತಿ ರಾಜ್ಯಸಭಾ ಸದಸ್ಯ ಒಂದೇ ಒಂದು ದಿನ ಜನರಿಗೆ ಒಂದು ಏನಾದ್ರೂ ಒಂದು ಸ್ವರ ತೆಗೆದಿದಾರ? ಧಾರ್ಮಿಕ ಅನೇಕ ಕಡೆ ವ್ಯಾಪಾರೀಕರಣಗಳಾಗ್ತಾ ಇದೆ, ತೆಗಿಲೇ ಇಲ್ಲ. ಅನೇಕ ಜನಗಳು ಈ ಹಿಂದುತ್ವಕ್ಕೋಸ್ಕರ ಬೇರೆ ಬೇರೆ ರೀತಿಯಲ್ಲಿ ಕರೆದು ಕೊಲೆಯಾಗಿ ಜೈಲಲ್ಲಿದ್ದಾರೆ. ಎಂತ ಈ ಅಹಿಂಸೆಯ ಪ್ರತಿಪಾದಕ, ನಡೆದಾಡುವ ದೇವರು ಅಂತ ಹೇಳುವವನು ಎಲ್ಲಾದ್ರೂ ಜೈಲಿಗೆ ಹೋಗಿ ಮನ ಪರಿವರ್ತನೆ ಮಾಡುವ ಕೆಲಸವನ್ನಾದರೂ ಸಾಮಾಜಿಕವಾಗಿ ಮಾಡಿದಾರ? ನಾವು ಹೇಳುವಂತಹ ಮಾತು ಎಲ್ಲಿಯೂ ಯಾವುದೇ ಕಾರಣಕ್ಕೂ ಒಂದೇ ಒಂದು ನಾವು ಮಾತಾಡಿದ್ದು ಸೃಷ್ಟಿಯಾದದ್ದು ಸುಳ್ಳು ಕಲ್ಪನೆಗೆ ನಿಲುಕದಿದ್ರೆ ಸಾರ್ವಜನಿಕ ಚರ್ಚೆಗೆ ನಾವು ಸಿದ್ಧರಿದ್ದೇವೆ. ನಾವು ಮಾತಾಡುವುದು ಇಷ್ಟೇ. ಈ ಸ್ವರವನ್ನು ಈಗ ನಮಗೆ ಭಾರತದ ಭೂಪಟದಲ್ಲಿ ಧರ್ಮಸ್ಥಳ ಇದೆಯಾ ಅಲ್ಲ ಅದರಿಂದ ಬೇರೆ ಇದೆಯಾ? ಈ ಎಲ್ಲ ಅತ್ಯಾಚಾರ ಅನಾಚಾರಗಳ ವಿರುದ್ಧ ಸ್ವರ ಧ್ವನಿ ಎತ್ತಿದಂತ ಮಹೇಶ್ ಶೆಟ್ಟರು ಮನೆಯವರು ಸೂಳೆ ಸೂಳೆ ಆಗ್ತಾರೆ, ಪ್ರಸನ್ನ ರವಿ ಸೂಳೆ ಆಗ್ತಾರೆ, ಮಗುವನ್ನು ಕಲ್ಕೊಂಡ ತಾಯಿ ಸೂಳೆ ಆಗ್ತಾರೆ.
ಯಾರು ಕರೆಯುವುದು ಇದು? ಒಬ್ಬ ಸಂಸ್ಕಾರ ಇರುವಂತಹ ಸಂಘದ ಒಬ್ಬ ಜವಾಬ್ದಾರಿ ಇರುವಂತಹ ಇಂಥ ಇವತ್ತ ಬಿಜೆಪಿಯ ನಾಯಕರು ಮಾತಾಡುವಂಥದ್ದು. ನಾವು ಈ ಮೂಲಕ ಸ್ಪಷ್ಟಪಡಿಸ್ತಾ ಇದ್ದೇವೆ. ಈ ನಮ್ಗೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಸ್ಪಷ್ಟಪಡಿಸ್ತಾ ಇದ್ದೇವೆ, ನಿಮ್ಮ ಮೇಲೆ ಗೌರವ ಇದೆ. ನಾವು ಯಾರನ್ನು ನಿಮ್ಮನ್ನು ಎಲ್ಲಿಯೂ ಯಾವುದೇ ರೀತಿಯಲ್ಲೂ ನಮ್ಮ ಈ ಹೋರಾಟಗಾರರ ತಂಡ ಯಾರನ್ನು ಅಶ್ಲೀಲವಾಗಿ, ಅವಾಚ್ಯವಾಗಿಯೂ ನಿಂದನಾತ್ಮಕವಾಗಿ ಮಾತಾಡಿದ ಒಂದೇ ಒಂದು ಇದು ತೆಗೀರಿ. ಆದರೆ ಮಹೇಶ್ ಶೆಟ್ಟಿಯವರ ಮನೆಯನ್ನ ಅಲ್ಲ, ಹೋರಾಟಗಾರರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದ್ರೆ ನಿಮಗೂ ಸೊಂಟದ ಕೆಳಗಿನ ಭಾಷೆಯನ್ನು ಉಪಯೋಗಿಸಿ ನಿಮ್ಮಲ್ಲೂ ನಾವು ಮಾತಾಡ್ಲಿಕ್ಕೆ ನಮಗೆ ಗೊತ್ತಿದೆ ಅಂತ ಈ ಮೂಲಕ ಎಚ್ಚರಿಸ್ತಿದ್ದೇನೆ ನಿಮಗೆ. ನೀವು ಮೂರು ಬಿಟ್ಟರೆ ನಾವು ಆರು ಬಿಟ್ಟವರು. ನೀವು ನಮ್ಮನ್ನು ಯಾವ ರೀತಿ ಬೇಕಾದ್ರೂ ಟ್ರೋಲ್ ಮಾಡ್ಕೊಳ್ಳಿ. ಸಂಸ್ಕಾರ ಇದೆ ನಮ್ಗೆ, ಸಂಸ್ಕಾರ ಇದೆ ನಮ್ಗೆ, ಸಂಘದ ಶಿಕ್ಷಣ ಆಗಿದೆ. ಇಲ್ಲಿ ಇದ್ದವರು ಎಲ್ಲರೂ ಸಂಘದ ITC ಆದವರೇ, ಸಂಘದ ಶಿಕ್ಷಣ ಆದವರೇ. ನಾನು ಕಳೆದ ವರ್ಷದವರೆಗೂ ಮೋದಿಗೆ ಓಟ್ ಹಾಕಿದವನು. ಈ ತರ ನನ್ನ ಕುಟುಂಬ, ನನ್ನ ಮನೆ, ನನ್ನ ಪರಿವಾರ ಎಲ್ಲವೂ ನೋಟಕ್ಕೆ ಆಗ್ತಾ ಇದೆ. ನಿಮಗೆ ಸಂಸ್ಕಾರವನ್ನು ಕಲಿಸಬೇಕಿದ್ರೆ ನೀವು ಈ ರೀತಿಯಾಗಿ ಮಾತಾಡುವುದು, ದ್ವೇಷದ ರಾಜಕಾರಣವನ್ನು ಮಾಡಬೇಡಿ. ಎಲ್ಲಿಯಾದ್ರೂ ನೀವು ಅಭಿವೃದ್ಧಿಗೆ ಸಂಬಂಧಪಟ್ಟದ್ದು ಏನಾದ್ರೂ ಒಂದು ದೂರದೃಷ್ಟಿತ್ವ ಇದ್ದಂತ ಎಲ್ಲಿಯಾದ್ರೂ ಮಾತಾಡಿದ ಒಂದೇ ಒಂದು ಉದಾಹರಣೆಗಳು ನಿಮ್ಮಲ್ಲಿದೆ, ನಮ್ಮಲ್ಲಿದೆಯಾ? ಇದೆಯಾ? ಈ ಮೂಲಕ ನಿಮ್ಗೆ ನಾವು ಸ್ಪಷ್ಟವಾಗಿ ಎಚ್ಚರಿಸ್ತಾ ಇದ್ದೇವೆ. ನಾವು ಯಾರ ತಂಟೆಗೂ ಬರೋದಿಲ್ಲ, ಯಾರನ್ನು ನಮ್ಮದು ಉದ್ದೇಶ ಇಷ್ಟೇ. ಜನರೇ, ನಮ್ಮಲ್ಲಿ ಒಂದೇ ಒಂದು ಧ್ವನಿ, ಒಂದು ಪ್ರಜಾತ್ಮಕವಾದಂತಹ ಒಂದು ನೋಟ ಎಂಬ ಒಂದು ವ್ಯವಸ್ಥೆ ಇದೆ. ಈ ನೋಟವನ್ನು ಹಾಕುವುದರ ಮುಖಾಂತರ ಅತ್ಯಧಿಕ ಸಂಖ್ಯೆಯಲ್ಲಿ ಸೌಜನ್ಯಳಿಗೆ ಹಾಕಿ. ನಾವೆಲ್ಲ ಇಲ್ಲಿಯ ಸುಳ್ಯದ ಮಹಾಜನತೆಗೆ ನಾನು ಹೇಳುವಂಥದ್ದು ಇಷ್ಟೇ, ನೋಟಿನ ಆ ಒಂದು ಓಟು ಹಾಕುವ ದಿನ ನಿಮಗೊಂದು ನೆನಪಿರ್ಲಿ. ಒಂದು ನಾಲ್ಕೈದು ಘಟನೆಗಳು ನಮ್ಮ ಮನಸ್ಸಿನೊಳಗಡೆ ಬರಬೇಕು. ಒಂದು ಬಚ್ಚಲ ಮನೆಯಲ್ಲಿ ಬೆಂಕಿಯಲ್ಲಿ ಸುಟ್ಟು ಬೆಂದು ಕರಕಲಾದ ವೇದವಲ್ಲಿಯ ನೋವು ನಮಗೆ ಅರ್ಥ ಆಗಬೇಕು. ಇನ್ನೊಂದು, ನಮಗೆ 53 ದಿನಗಳವರೆಗೆ ಈ ಚಿಕ್ಕ ದನಿ ದೊಡ್ಡ ದನಿ 53 ದಿನ ಬೇಕಾದ ಹಾಗೆ ತಿಂದು ಒಬ್ಬ ಅತ್ಯಾಚಾರ ಮಾಡಿ ಅವರನ್ನು ಬಳಸಿ 53ನೇ ದಿನ ನೇತ್ರಾವತಿ ನದಿಗೆ ಬಿಸಾಡಿದಂತಹ ಒಂದು ಘಟನೆಗಳು ನಮಗೆ ನೆನಪಾಗಬೇಕು. ಲೆಕ್ಕ ಹಾಕಿ ನೀವು. ಅದೇ ನಂತರದ ದಿನ ನಿಮಗೆ ಆನೆ ಮಾವುತ ತನ್ನ ಮನೆಯಲ್ಲೇ ಆನೆಯನ್ನು ಸಾಕೊಂಡು ಇದೇ ದೊಡ್ಡದನಿ ಬಾಯಿ ಬರದ ರಾಜ್ಯಸಭೆಯನ್ನು ಅದರ ಬೆಗಲ ಮೇಲೆ ಕೂರಿಸಿಕೊಂಡು ಮುದ್ದಾಡಿ ಆಟವಾಡಿ ಮಗುವಿನಂತೆ ನೋಡಿದಂತ ಅಣ್ಣ ತಮ್ಮಂದಿರು ಮುಂಚಿನ ದಿನ ಹಾಕಿ ರುಬ್ಬುಕಲ್ಲಿನಿಂದ ಹಾಕಿ ಕೊಂದಂತ ಘಟನೆಗಳು ನಮಗೆ ನೆನಪಾಗಬೇಕು, ನಮಗೆ ನೆನಪಾಗಬೇಕು. ಅದರ ನಂತರ ನಿಮಗೆ ವಾರಿಜಾಚಾರ್ಯ ಎಂಬ ಒಂದು ಹೆಂಗಸು ಮನೆಯಲ್ಲಿ ದನಿ ಇದು ಏನು ರಕ್ತದ ಕಲೆ, ಈ ಹುಡುಗಿ ಎಲ್ಲೋ ಟಿವಿ ನೋಡಿದಾಗ ನಾನು ನೋಡ್ತಾ ಇಲ್ಲ ಅಂತ ಎರಡೇ ಮಾತು ಕೇಳಿದ್ದು, ಮರುದಿವಸ ಬಾವಿಗೆ ಬಿದ್ದಾಳೆ ವಾರಿಜಾಚಾರರು. ವಾರಿಜಾಚಾರರು ವೇದವಲ್ಲಿ ಇರ್ಬೋದು, ಸೌಜನ್ಯ ಎಂಬ ಒಂದು ಹುಡುಗಿ ಎಲ್ಲರಿಗೂ ನಿಮ್ಗೆ ನೆನಪಿರ್ಲಿ. ನಮಗೆ ನವರಾತ್ರಿಯ ದಿನ ತನ್ನ ವೃತ್ತದಲ್ಲಿರುವಾಗ ಹೊಸ ಅಕ್ಕಿ ಊಟ ಮಾಡುವ ಕಾತರದಲ್ಲಿರುವಂತ ಚಾಮುಂಡಿಯ ಭಕ್ತೆಯಾಗಿ ಈ ಕ್ಷಣ ಶಾಲೆಗೆ ಹೋಗಿ ಬರ್ತೇನೆ ಅಂತ ಹೇಳಿದಂತ ಮಗುವನ್ನ ದಾರಿಯಲ್ಲಿ, ಅಹಿಂಸೆಯ ಪ್ರತಿಪಾದಕನಾದಂತಹ ಗೋಮಠನ ಕಾಲಬುಡದಲ್ಲಿ, ಧರ್ಮದೈವಗಳ ಮಡಿಲಲ್ಲಿ ಇಂತಹ ವ್ಯಕ್ತಿಯನ್ನು ಗಿಡುಗಗಳು ಕೊಂಡೋದಾಗೆ ಕೊಂಡೋಗಿ ಅವನು ತಿಂದು ತೇಗಿ ಕೊಂದು ಬಿಸಾಡಿದ್ರಲ್ಲ, ಆ ನೋವು, ಆ ಕ್ಷಣದ ನೋವು, ಆ ಮರ್ಮಾಂಗಕ್ಕೆ ಹಾಕಿದ ಹೊಯ್ಗೆ, ಆ ಕೂಗುಗಳೆಲ್ಲವೂ ನಮಗೆ ಆ ಮತದಾನದ ನೋಟಾ ಓಟಿನ ಬಟನ್ ನೋಡಿದಾಗ ನಮಗೆ ಅರ್ಥ ಆಗಬೇಕು ಬಂಧುಗಳೇ. ದಯವಿಟ್ಟು ನೀವು ಮತದಾನವು ಪ್ರತಿ 5 ವರ್ಷಕ್ಕೊಮ್ಮ, 3 ವರ್ಷ ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇರ್ತದೆ. ಆದ್ರೆ ಸೌಜನ್ಯನಿಗೋಸ್ಕರ ಮತ ಹಾಕ್ಲಿಕ್ಕೆ ನಮಗೆ ಒಮ್ಮೆ ಮಾತ್ರ ಅವಕಾಶ ಸಿಕ್ಕುವಂಥದ್ದು. ಈ ಸಲ ತಾವುಗಳೆಲ್ಲರೂ ಒಂದು ನೋಟಾ ಮತವನ್ನ ಹಾಕುವುದರ ಮುಖಾಂತರ ಸೌಜನ್ಯದ ಆತ್ಮಕ್ಕೆ ಒಂದು ಶಾಂತಿ ಕೂರಿದಾಗ, ಯಾಕೆಂದ್ರೆ ಆ ಒಂದೊಂದು ಮತ ಇವತ್ತು ಬಹುಶಃ ಸೌಜನ್ಯ ಎಂಬ ಒಂದು ಒಂದು ಆ ಮಗು ತಾನು ಬಲಿಯಾಗುವುದರ ಮುಖಾಂತರ ಈಗ ಒಂದು ಶಕ್ತಿಯಾಗಿ ಇಡೀ ಜಗತ್ತಿನ ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸ್ಫೂರ್ತಿ ಶಕ್ತಿಯಾಗಿ, ಕಾರ್ಮಿಕದೊಂದು ಆರಾಧನಾ ಶಕ್ತಿಯಾಗಿ ಅವಳು ಬದಲಾಗಿದ್ದಾಳೆ. ಎಲ್ಲ ಧಾರ್ಮಿಕವಾಗಿ, ಭೌತಿಕವಾಗಿ, ಶಾರೀರಿಕವಾಗಿ ಎಲ್ಲೆಲ್ಲ ರೀತಿಯಲ್ಲಿ ಸ್ವಾಮೀಜಿಗಳ ಕೆಲವು ಹಣೆಬರ ಇರ್ಬೋದು, ರಾಜಕಾರಣಿಗಳ ಹಣೆಬರ ಇರ್ಬೋದು, ಪತ್ರಿಕೆ ಇದು ಶಾಲೆಯನ್ನು ನಡೆಸುವವರ ಹಣೆಬರ ಇರ್ಬೋದು, ಎಲ್ಲ ಜನರನ್ನ ಒಂದು ಕ್ಷೇತ್ರ, ದೇವರು, ಆರಾಧನೆ ಎಲ್ಲ ರೀತಿಯಲ್ಲಿ ನಮಗೆ ಬುದ್ಧಿ ಕಲಿಸಿದವಳು, ನಮಗೆ ದಾರಿ ತೋರಿಸಿದವಳು. ಹಾಗಾಗಿ ಸೌಜನ್ಯ ಎಂಬ ಒಂದು ಶಕ್ತಿ, ಆ ಒಂದು ನೋಟ ಇವತ್ತೊಂದು ದೇವರ ಹೆಸರು ನಡೆಯುವಂತ ಬಡ್ಡಿ ದಂಧೆ ಪ್ರತಿ ಮನೆ ಮನೆಗೆ ಅಲ್ಲಿ 32 ಲಕ್ಷ ಫಲಾನುಭವಿಗಳಿಗೆ ದೀಪ ಇಟ್ಟು ಭಜನೆ ಮಾಡಿಸಿ ಹಣ ಕೊಟ್ಟರು. ನಾನು ಹೇಳಿದೆ, ದೇವಸ್ಥಾನದಲ್ಲಿ ಅಂತದ್ದು ದಿನಕ್ಕೆ 3 ಕೋಟಿ ಹರಕೆ ಬೀಳುವಾಗ ನಿಮ್ಗೆ ಹಿಂದೆ ಕೊಡಬೇಡಿ ಅಂತ ಹೇಳಿ ಒಂದು 2,000, ಒಂದು 5,000 4,000 ಕೊಟ್ಟು ಸರ್ವೆ ಮಾಡಿ ಬಡತನ ರೇಖೆಗಿಂತ ಕೆಳಗಿದ್ದವರಿಗೆ ಆದ್ರೂ ಕೊಟ್ಟು ನಿಮ್ಮ ಪುಣ್ಯ ಕಟ್ಕೊಳ್ಬಹುದಿತ್ತು. ನೀವು ಸ್ವಾರ್ಥವನ್ನ ಉಪಯೋಗಿಸಿ ಎಲ್ಲ ಮನೆಗಳಿಗೂ ನೀವು ಬಡ್ಡಿ ಹಣವನ್ನು ಕೊಟ್ಟು ಆ ಮನೆಯನ್ನ ಚಕ್ರ ಬಡ್ಡಿ ಸುಳಿಗೆ ಸಿಕ್ಕುವ ಹಾಗೆ ಮಾಡಿ, ಬಹುಶಃ ಆ ಮನೆ ಇವತ್ತು ನೋಡ್ಬೋದು, ಎಲ್ಲ ಮಕ್ಕಳು ನಾವು ನೋಡ್ಬೋದು. ವೀಕೆಂಡ್ ಅಂದ್ರೆ ಶನಿವಾರ ಆದಿತ್ಯವರ ತಿರುಗಾಡ್ಲಿಕ್ಕೆ ಹೋಗುವ ಸಮಯ, ಖುಷಿಯ ದಿನ. ಏನಾದ್ರೂ 7 ದಿನ ದುಡ್ದು ತಿಂದು ಏನಾದ್ರೂ ತಂದು ಮನೆಯಲ್ಲಿ ಖುಷಿಯಾಗಿ ಊಟ ಮಾಡುವ ದಿನ. ಆದ್ರೆ ಈ ಅಲ್ಕಗಳ ಈ ರಾಜ್ಯಸಭಾ ಸದಸ್ಯನ ಬಡ್ಡಿ ದಂಧೆಯಿಂದಾಗಿ ಶನಿವಾರ ಆದಿತ್ಯವಾರ ಇವರಿಗೆ ಬಡ್ಡಿಗೆ ಹಣ ಸೇರಿಸಲಿಕ್ಕೆ ಆಚೆ ಮನೆಯಿಂದ ಈಚೆ ಮನೆಯಿಂದ ಜನ ಸೇರಿಸಿ ಆ ತಲೆಬಿಸಿಯನ್ನು ತಂದು ಕೊಟ್ಟವನೇ ಇವನು. ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಸಂಸ್ಥೆಗಳಿರ್ಬೋದು, ಅದು ದೀರ್ಘ ದೀರ್ಘ ಮಟ್ಟದ ಕೆಲವು ಸಾಲಗಳನ್ನೆಲ್ಲ ಕೊಡ್ತಾರೆ, ದೀರ್ಘಾವಧಿ ಸಾಲಗಳನ್ನು ಕೊಡ್ತಾರೆ. ವಾರ ವಾರ ಸಾಲ ಕೊಡೋದು ತಮಿಳ್ನವರು ಕೊಡೋಲ್ಲ, ತಿಂಗಳು ತಿಂಗಳು ಕೊಡ್ತಾರೆ. ಒಬ್ಬ ಕಟುಕರದ ಚಕ್ರಬಡ್ಡಿ ಅವರು ಸಹ ಕೊಡ್ತಾ ಇಲ್ಲ. ಅಂತ ಇವರು ವಾರ ವಾರ ಬಡ್ಡಿ ಕೊಟ್ಟು ಪ್ರತಿ ಮನೆ ಮನೆಯನ್ನ ಇವತ್ತು ಇದು ಮಾಡ್ತಾ ಇದ್ದಾರೆ. ಒಂದು ಮನೆ ನೆಮ್ಮದಿಯನ್ನ ಕಳ್ತಾ ಇದೆ. ನಾವಿವತ್ತು ಎಲ್ಲರೂ ಈ ನೋಟ ಓಟು ಹಾಕುವಂತ ಈ ಸುಳ್ಯದ ಜನತೆ, ಇಡೀ ಕರ್ನಾಟಕದ ಜನತೆಗೆ ನಾನು ಹೇಳುವಂತದ್ದು ಇಷ್ಟೇ, ಆ ಬಡ ಜೀವಿಗಳನ್ನ ಚಕ್ರಬಡ್ಡಿಯ ಸುಳಿಯಿಂದ ಹೊರತರುವಂತಹ ಒಂದು ಕೆಲಸ ಇದೆ. ಅದು ಒಂದೇ ಒಂದು ನೋಟಾ ಓಟಿನ ನೋಟಾ ಓಟು ಬಟನ್ ಒತ್ತುವುದರ ಮುಖಾಂತರ. ಯಾಕಂದ್ರೆ ಇವತ್ತು ಯಾರು ಕೇಳಲಿಕ್ಕಿಲ್ಲ, ಒಂದು ಕಂಪ್ಲೇಂಟ್ ಕೊಟ್ರೆ ತೆಗೆಯುವ ಜನ ಇಲ್ಲ, ಮಾತಾಡುವ ಜನ ಇಲ್ಲ.
ಯಾಕಂದ್ರೆ ಈ ಅಣ್ಣ ತಮ್ಮಂದಿರಿ ಈ ಒಂದು ಕೂಟದ ಈ ದುಷ್ಟ ಕೂಟ, ದುಷ್ಟ ಸಾಮ್ರಾಜ್ಯವನ್ನ ಇವತ್ತಿನ 100 ವರ್ಷಗಳಿಂದ ಒಬ್ಬ ಜೀವ ಇದ್ದಂತ ವ್ಯಕ್ತಿ, ಮತಿ ಇದ್ದಂತ ವ್ಯಕ್ತಿ ಪ್ರಶ್ನೆ ಮಾಡಿದ ಇತಿಹಾಸ ಇಲ್ಲ. ಅಕಸ್ಮಾತ್ ಅದನ್ನು ಪ್ರಶ್ನೆ ಮಾಡಿ ಹೋರಾಟಕ್ಕೆ ತಿರುಗಿಸಿ ಆ ಒಂದು ಇಡೀ ಸಾಮ್ರಾಜ್ಯವನ್ನ ಪತನದಂಚಿಗೆ ದೂಡಿದಂತಹ ಒಂದು ಈ ದೂಡಿ ಜನಸಾಮಾನ್ಯರ ನೆಮ್ಮದಿಯಲ್ಲಿ ಬದುಕು ಕೊಟ್ಟಂತ ಒಬ್ಬ ನಾಯಕ ಇದ್ರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ಮಾತ್ರ. ಅದನ್ನ ನಾವು ಈ ವೇದಿಕೆ ನಿಮ್ಗೆ ಪತ್ರಿಕೆಗೆ ತಿಳಿಸಿದ್ರೆ ನಮ್ಗೆ ಸಂತೋಷ ಆಗ್ತದೆ. ಮತ್ತೆ ಆ ವ್ಯಕ್ತಿತ್ವದ ನಾಯಕತ್ವದ ಜೊತೆ ನಮ್ಗೆ ಹೋರಾಟ ಮಾಡ್ಲಿಕ್ಕೆ ಈ ಖುಷಿ ಇದೆ ನಮ್ಗೆ. ಅದರ ನಂತರ ಇದ್ರೆ ನಿಮ್ಗೆ ನಾವು ನೆನಪಿಡಿ, ಒಂದು ವೇಳೆ ಇದರ ಮುಂಚೆ ಒಬ್ಬ ಧೈರ್ಯದ ಒಬ್ಬ ರಾಜಕಾರಣಿ ಅಂತ ಇದ್ರೆ ಶ್ರೀ ಬಿ ಜನಾರ್ದನ ಪೂಜಾರಿಯನ್ನ ನಾವು ಈ ಹೊತ್ತಲ್ಲಿ ನಾವು ನೆನಪಿಡಬೇಕು. ಅಲ್ಲಿ ಸೌಜನ್ಯ ಹತ್ಯೆಯಾದಾಗ ಅಲ್ಲಿ ಹೋಗಿ 1 ಲಕ್ಷ ಮೌಲ್ಯವನ್ನು ಕೊಟ್ಟು ಸಾವಿನ ಖರ್ಚು ನಿಮ್ಗೆ ನ್ಯಾಯದಕ್ಕೆ ಏನಾದ್ರು ಬೇಕು ನಾನು ಸಹಕಾರ ಕೊಡ್ತೇನೆ ಧೈರ್ಯ ತುಂಬಿ ಹೇಳಿದಂತ ಒಬ್ಬ ಜನಾರ್ದನ ಪೂಜಾರಿಯನ್ನು ಈ ಹೊತ್ತಲ್ಲಿ ನಾವು ಅವರನ್ನು ಈಗ ನೆನೆಸ್ಬೇಕು. ಈಗ ಯಾವ ಇಷ್ಟು ಜನ ರಾಜಕಾರಣಿಗಳಿದ್ದಾರೆ, ಯಾರಾದ್ರೂ ಸೌಜನ್ಯನ ಮನೆಗೆ ಹೋಗಿ ನ್ಯಾಯ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದು ವಿಚಾರ ಇದೆಯಾ? ಅದು ಬಿಡಿ, ಕುಕ್ಕುಂದೂರಿನಂತಹ ಒಂದು ಜಾಗದಲ್ಲಿ ಸಭೆ ನಡೆದಾಗ ಆ ಕಾಲದ ಕ್ಷೇತ್ರದ ಶಾಸಕನೇ ಹೋಗಿ ಭಾಗವಹಿಸಿ ಅಹಂಕಾರ ಮೆರೆದಂತ ಇತಿಹಾಸವಿದೆ, ನೆನಪಿಡಿ. ಯಾಕೆ ಹೇಳಿದ್ರೆ ನೀವು ಇಷ್ಟು ಜನ ಕೂಗಿ ಇವರಿಗೆ ಅರ್ಥ ಆಗದಿದ್ರೆ ಬರೇ ಅಲ್ಲಿಯ ಕಪ್ಪ ತಗೊಂಡು ಹಣ ತಗೊಂಡು ಬದುಕುವಂತ ಇವರಿಗೆ ಇರ್ಬೇಕಿದ್ರೆ ನಿಸ್ವಾರ್ಥವಾಗಿ ಎದೆಗಾರಿಕೆಯಿಂದ ಕಿಸೆಯಿಂದ ಹಣ ಹಾಕಿ ಸಂಘಟನೆಯನ್ನ ನಿರ್ಮಾಣ ಮಾಡಿ ಹೋರಾಟ ಮಾಡುವಂತ ಮಹೇಶ್ ಶೆಟ್ಟಿಗೆ ಹೇಗಿರ್ಬಹುದು ನೆನಪಿಟ್ಕೊಳ್ಳಿ. ಅಂತ ಮಹೇಶ್ ಶೆಟ್ಟಿ ಅವರ ಸುದ್ದಿಯನ್ನು ನೀವು ಮಾತಾಡಿ ಜನರ ಗಮನವನ್ನು ಬೇರೆ ರೀತಿ ತಿಳಿಸಿ ಮತದ ಬಗ್ಗೆ ನೀವು ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವು ಬೇರೆ ಬೇರೆ ರೀತಿಯ ಉತ್ತರವನ್ನು ಕೊಡಬೇಕಾದೀತು, ನೆನಪಿಡಿ. ಧರ್ಮಗಳು ಇವತ್ತು ಉಳಿದಿದ್ರೆ ಈ ಒಂದು ಮಹೇಶ್ ಶೆಟ್ಟಿ ಹೋರಾಟದ ವ್ಯವಸ್ಥೆಯಲ್ಲಿ ಮಾತ್ರ ಸನಾತನ ಧರ್ಮ ಉಳಿದಿದೆ, ಸನಾತನ ಧರ್ಮಕ್ಕೋಸ್ಕರ ನಮ್ಗೆ ಉಳಿದಿದೆ. ಇಲ್ಲಿ ಎಲ್ಲಿ ಇವತ್ತರ ಧರ್ಮ ಉಳಿದಿದೆ? ಆದ್ರೂ ಇವರು ಕೈ ಕಾಲಿಗೆ ಹೋಗಿ ಬಡಿತಾರಲ್ಲ, ಇರ್ತಾರಲ್ಲ. ಹಾಗಾಗಿ ಇರುವಂತದ್ದು ಎಂತ ಏನೇ ಇರ್ಬೋದು, ಪ್ರತಿಯೊಬ್ಬರು ನಾವು ಈ ಸುಳ್ಯದ ಮಹಾಜನತೆಗೆ ನೋಟಾ ಓಟಿಗೆ ನೋಟಾ ಒಂದು ಓಟು ಮಾಡಿ ಸೌಜನ್ಯನಿಗೋಸ್ಕರ ಮಾಡಿ, ಆ ಸೌಜನ್ಯ ನೆನಪಾಗಲಿ, ಆ ನೋಟಾ ಓಟು ಜಗತ್ತು ಮಂಗಳೂರು ಮತ್ತೆ ಇಡೀ ಭಾಗವನ್ನು ತಿರುಗಿ ನೋಡುವಂತ ರೀತಿಯಲ್ಲಿ ಆಗಿರ್ಲಿ. ಎಲ್ಲರೂ ಯಾವುದೇ ಕಾರಣಕ್ಕೂ ನೋಟಕ್ಕೆ ಒಂದು ಓಟು ಕೊಡಲು ದಯವಿಟ್ಟು ಅನೇಕ ನೀವು ಕೊಡುವಂತ ಒಂದು ನೋಟಾ ಓಟು 436 ಸತ್ತ ಆತ್ಮಗಳಿಗೆ ಶಾಂತಿ ಸಿಗ್ತದೆ, ನೂರಾರು ಕುಟುಂಬಗಳು ಚಕ್ರಬಡ್ಡಿಯಿಂದ ಹೊರಬರ್ತದೆ, ನೆಮ್ಮದಿಯ ಸುಂದರ ಬದುಕಿಗೆ ನಿಮ್ಮ ನೋಟ ಓಟು ಕಾರಣ ಆಗ್ತದೆ. ನೋಟಾ ಓಟು ಏನಂತ ಹೇಳಿದ್ರೆ ನೋಟಾ ಓಟು ಈ ರೀತಿ ನಡೀಲಿಕ್ಕೆ ಆಗ್ತದೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನು ಉಪಯೋಗಿಸಲಿಕ್ಕಾಗ್ತದೆ, ಜನಸಾಮಾನ್ಯರಿಗೆ ಸ್ವರವಾಗ್ತದೆ, ಅದು ಆಧಾರ ಸ್ತಂಭ ಆಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮಲ್ಲಿ ನೋಟಾ ಓಟಿಗೆ ಮತ ಚಲಾಯಿಸಿ 2.5 ಲಕ್ಷಕ್ಕಿಂತಲೂ ಮಿಕ್ಕಿ ನಮಗೆ ಮತದಾನ ಆಗುವ ರೀತಿಯಲ್ಲಿ ಸುಳ್ಯದ ಮಹಾಜನತೆ ಸ್ಪಂದಿಸಬೇಕಂತ.